ಚಿಟ್ನಳ್ಳಿ ತೊಟ್ಲಿ ಗೇಟ್ನಲ್ಲಿ ನೆಲೆಸಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಠದಲ್ಲಿ ನಲವತ್ತು ದಿನಗಳ ಮಂಡಲ ಪೂಜಾ ಕಾರ್ಯಕ್ರಮ ಸಂಭ್ರಮ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿ ತೊಟ್ಲಿ ಚಿಟ್ನಳ್ಳಿ ಗೇಟ್ನಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ, ಶ್ರೀ ತಾತಯ್ಯ, ಶ್ರೀ ದತ್ತಾತ್ರೇಯ ಮಠದಲ್ಲಿ ನಲವತ್ತು ದಿನಗಳ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಸಾವಿರಾರು ಭಕ್ತರೊಂದಿಗೆ ವಿಜೃಂಭಣೆ ಸಡಗರ ಸಂಭ್ರಮದಿಂದ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಎಂಪಿ ಎಂ ಮಲ್ಲೇಶ್ ಬಾಬು, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಕೆ ವೆಂಕಟಶಿವಾರೆಡ್ಡಿ ಸೇರಿದಂತೆ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಆಶ್ರಮದ ಧರ್ಮದರ್ಶಿಗಳಾದ ಶ್ರೀ ಸಿಂಹ ವೆಂಕಟೇಶ್ ರವರು ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡಿದರು. Kithandur Venkatram, Punch T V news, Kolar.
ನೋಡ್ತಕ್ಕಂತಹ ಎಲ್ಲ ನನ್ನ ಆತ್ಮ ಭಕ್ತಾದಿಗಳಿಗೆ ನಾನು ನನ್ನ ಅನಂತ ಅನಂತ ಧನ್ಯವಾದ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಒಂದು ಈ ಭಾಗದ ಜನಗಳಿಗೆ ಒಂದು ಆಧ್ಯಾತ್ಮಿಕ ದೇವರ ಬಗ್ಗೆ ನನಗೆ ಧ್ಯಾನ ಯೋಗ ಹೇಳ್ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಜನವರಿ ತಿಂಗಳಲ್ಲಿ, ಆ ಧನುರ್ಮಾಸ ಮುಗಿದಿಂದ ನವೆಂಬರ್ ಹದಿನಾರು ಜನವರಿ ಹದಿನಾಲ್ಕರ ನಂತರ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಒಬ್ಬ ಗುರುಗಳು ಬರ್ತಾರೆ, ಅವರ ಮುಖಾಂತರ ಈ ಜನ ಜನಗಳಿಗೆ ನಾನು ಧ್ಯಾನ ಮತ್ತು ಯೋಗ ಹೇಳಿಕೊಡ್ತಕ್ಕಂಥ ಒಂದು ವಿಚಾರ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೇವೆ. ಇಲ್ಲಿ ನಮ್ಮ ಗುರುಗಳ ಒಂದು ಕಾರ್ಯಕ್ರಮ ಒಂದು ಇದರಲ್ಲಿ ಏನು ಅಂತೇಳಿ ಅಂದರೆ, ಮನುಷ್ಯ ಈ ಕಲಿಯುಗದಲ್ಲಿ ಮಾನವನ ಮುಕ್ತಿಗೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ನಮ್ಮ ಗುರು ಹೇಳೋದು, ಕಲಿಯುಗದಲ್ಲಿ ಮಾನವನ ಮುಕ್ತಿಗೆ ಭಗವಂತನ ನಾಮಸ್ಮರಣೆಯೇ ಧ್ಯಾನವೇ ಶ್ರೇಷ್ಠವೆಂದು ಕಲಿಸಂತರಣ ಉಪನಿಷತ್ತಿನಲ್ಲಿ ಬ್ರಹ್ಮನು ನಾರದನಿಗೆ ಹೇಳಿರುವನು. ಅದಕ್ಕಾಗಿ ಮಾನವರಾದ ನಾವು ಯಜ್ಞ ಯೋಗಾದಿಗಳು ಹೋಮ ಪೂಜೆ ಒಂದುಗಳು ಮಾಡುವಂಗಿಲ್ಲ, ಕೇವಲ ಭಗವಂತನ ನಾಮಸ್ಮರಣೆ ಮಾಡಿದರೆ ಸಾಕು ಅಂತಕ್ಕಂಥ ಒಂದು ವಿಚಾರವನ್ನು ಮಾನವರಾದ ನಾವು ಭಗವಂತನ ನಾಮಸ್ಮರಣೆ ಮಾಡಲು ಇಲ್ಲಿ ದಿನ ಬೆಳಗ್ಗೆ ಸಾಯಂಕಾಲ ಜನಗಳನ್ನು ನಾವು ಕರೆಸಿ ಅವರ ಮುಖಾಂತರ ನಾಮಸ್ಮರಣೆ ಮಾಡತಕ್ಕಂಥ ಕಾರ್ಯಕ್ರಮವನ್ನು ಈ ಮಂದಿರದಲ್ಲಿ ಹಮ್ಮಿಕೊ ಮುಂದಿನ ಜನವರಿ ಹದಿನಾಲ್ಕರ ನಂತರ ಹಮ್ಮಿಕೊಳ್ತೇವೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಆ ಕಾರ್ಯಕ್ರಮ ಭಾಗವಹಿಸಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮೊದಲಿಗೆ ನನ್ನ ಪರಿಚಯ. ನಾನು ಕೋಲಾರ ತಾಲೂಕು ಸುಗಟೂರು ಹೋಬಳಿ ಚಿಟ್ನಳ್ಳಿ ಗ್ರಾಮವಾಸಿ, ಸಾಮಾನ್ಯ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿ ನಾನು. ಅಂಥ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೋಲಾರ ಜೂನಿಯರ್ ಕಾಲೇಜ್ ಮುಗಿಸಿ ನಂತರ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡಿ ಅದನ್ನು ಬಿಟ್ಟು ನಾನು ಜೀವನೋಪಾಯಕ್ಕಾಗಿ ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮ ಕೋಲಾರ ಸಿಂಹ ಅಂತಕ್ಕಂಥ ವಾರಪತ್ರಿಕೆಯನ್ನು ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ನಡೆಸ್ಕೊಂಬಂದು ನಾನು ಈ ಸಮಾಜಕ್ಕೆ ಗುರುತು ಸಿಕ್ಕಿರ್ತಕ್ಕಂಥ ವ್ಯಕ್ತಿಯಾದೆ. ಅನಂತರ ಪತ್ರಿಕೆಯನ್ನು ನಡೆಸ್ಕೊಂಬರೋದು ಜೀವನೋಪಾಯಕ್ಕಾಯಿತು. ಅದು ಮುಂದಿನ ದಿನಗಳಲ್ಲಿ ಏನು ಸಮಾಜಕ್ಕಾಗಿ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಏನಾದರೂ ಒಂದು ಆತ್ಮ ಧಾರ್ಮಿಕ ಸಂಸ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆ ಬಂತು. ಅದಕ್ಕಾಗಿ ನಾನು ನಮ್ಮ ಕ್ಷೇತ್ರದಲ್ಲಿ, ನನ್ನ ಊರಿನಲ್ಲಿ ನನ್ನದೇ ಆದ ಸ್ವಂತ ಜಮೀನು ಒಂದು ಹೊಲದಲ್ಲಿ ಸುಮಾರು ಮೂರು ಕೋಟಿಗೂ ಹೆಚ್ಚಿನ ಒಂದು ಅನುದಾನದಲ್ಲಿ ಅವಧೂತ ದತ್ತಾತ್ರೇಯ, ಶಿರಡಿ ಸಾಯಿಬಾಬಾ, ಕಾಲಜ್ಞಾನ ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು ಕಾಲಜ್ಞಾನ ಕೈವಾರ ತಾತಯ್ಯನವರ ಮಂದಿರಗಳನ್ನು ನಿರ್ಮಾಣಿಸಿ ಲೋಕ ಕಲ್ಯಾಣಾರ್ಥಕ್ಕಾಗಿ ಸೇವೆ ಸಲ್ಲಿಸುತ್ತಾ ಸಲ್ಲಿಸ್ತಾ ಇದ್ದೇವೆ. ಈ ಬೃಹತ್ ಪ್ರಮಾಣದ ಒಂದು ಮಹತ್ವವಾದ ಒಂದು ಈ ಒಂದು ಧಾರ್ಮಿಕ ಕ್ಷೇತ್ರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಿರ್ಮಾಣ ಮಾಡಲು ನನಗೆ ಧನ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಎಲ್ಲರಿಗೂ ಧನ ಸಹಾಯ ಮಾಡಿದ ಎಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಹಾಶಯರೇ, ಈ ಕ್ಷೇತ್ರವನ್ನು ಸುಮಾರು ನಾಲ್ಕೂವರೆ ಐದು ವರ್ಷಗಳಿಂದ ನಿರ್ಮಾಣ ಮಾಡಿ ಮಾಡಿದ್ದೇನೆ. ಇದೇ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಏಳನೇ ತಾರೀಕು ಈ ನಾಲ್ಕು ಜನ ಸದ್ಗುರುಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಕಾರ್ಯವನ್ನು ಎಂಟು ಜನ ಮಠಾಧಿಪತಿಗಳನ್ನು ಕರೆಸಿ ಅವರ ಸಮ್ಮುಖದಲ್ಲಿ ಸದ್ಗುರುಗಳ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೆಯಿತು. ಅನಂತರ ಈ ದಿನ ನಲವತ್ತೆಂಟನೇ ಮಂಡಲ ಪೂಜೆ ಕಾರ್ಯಕ್ರಮವನ್ನು ನಾವು ಈ ದಿನ ನಡೆಸ್ತಾ ಇದ್ದೇವೆ. ಈ ಮಂಡಲ ಪೂಜೆಗೆ ಬಂಗಾರಪೇಟೆ ತಾಲೂಕು ಮಾಗುಂದಿ ಹತ್ರ ಮುನೇಶ್ವರ ಸ್ವಾಮೀಜಿ ಅವರ ಸ್ವಾಮಿ ಜೀವನ ಅವರಿಗೆ ಸುಮಾರು ನೂರು ವರ್ಷ ವಯಸ್ಸು ಅಂತ ಹಿರಿಯ ಸ್ವಾಮೀಜಿಯನ್ನು ಕರೆಸಿ ಅವರ ಸಾನ್ನಿಧ್ಯದಲ್ಲಿ ಈ ನಲವತ್ತೆಂಟನೇ ದಿನ ಮಂಡಲ ಪೂಜೆಯನ್ನು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ನಮ್ಮ ಮಲ್ಲೇಶ್ ಬಾಬುರವರು ಮತ್ತು ಶ್ರೀನಿವಾಸಪುರ ಕ್ಷೇತ್ರ ನಮ್ಮ ಕ್ಷೇತ್ರದ ಶಾಸಕರಾದ ಗೌರವಂತ ವೆಂಕಟಶಿವಾರೆಡ್ಡಿಯವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ಆ ಸ್ವಾಮಿಯ ಕೃಪೆಯ ಪೂಜೆಯ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ನಮ್ಮ ಕ್ಷೇತ್ರದ ಈ ಒಂದು ಸದ್ಗುರು ಸಾಯಿರಾಮ್ ಮಂದಿರದ ಮೂಲ ಉದ್ದೇಶ, ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅಂತಕ್ಕಂಥ ವಿಚಾರವನ್ನು ನಾನು ನಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಆದಮೇಲೆ ಸುಟೂರು ಹೋಬಳಿ ಚಿಟ್ನಳ್ಳಿ ಗ್ರಾಮ ತೊಟ್ಲಿ ಬಸ್ ನಿಲ್ದಾಣದಿಂದ ಪಶ್ಚಿಮಕ್ಕೆ ಐದು ನೂರು ಕಿಲೋಮೀಟರ್ ದೂರದಲ್ಲಿ ಸುಮಾರು ಮೂರು ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಯಾವುದು ದತ್ತಾತ್ರೇಯ, ಶಿರಡಿ ಸಾಯಿರಾಮ್, ಕಾಲಜ್ಞಾನ ವೀರಬ್ರಹ್ಮೇಂದ್ರ ಸ್ವಾಮಿ, ಕಾಲಜ್ಞಾನ ಕೈವಾರ ತಾತಯ್ಯನವರ ಮಂದಿರವನ್ನು ದೈವಕೃಪೆಯಿಂದ ಹಾಗೂ ದಾನಿಗಳ ಸಹಾಯದಿಂದ ನಿರ್ಮಾಣ ಮಾಡಿದ್ದೇನೆ. ಈ ಮಂದಿರಗಳು ನನ್ನ ಸ್ವಂತಕ್ಕಾಗಿ ನಿರ್ಮಾಣ ಮಾಡಿಕೊಂಡಿರುವುದಿಲ್ಲ. ಈ ಮಂದಿರಗಳಲ್ಲಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಆಧ್ಯಾತ್ಮಿಕ ಜ್ಞಾನದ ವಿಷಯದಲ್ಲಿ ಸತ್ಸಂಗ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಭಜನಾ ಕಾರ್ಯಕ್ರಮಗಳು, ಗುರುಗಳ ಕೀರ್ತನೆಗಳು, ಗಾಯನಗಳು, ಧಾರ್ಮಿಕ ಚಟುವಟಿಕೆಗಳ ಜೊತೆಗೆ ಸದ್ಗುರುಗಳಾದ ದತ್ತಾತ್ರೇಯ, ವೀರಬ್ರಹ್ಮೇಂದ್ರ ಸ್ವಾಮಿ, ಕೈವಾರ ತಾತಯ್ಯ ಮತ್ತು ಸಾಯಿರಾಮರು ಜನತೆಗೆ ಕೊಟ್ಟ, ಮಾನವರಿಗೆ ಕೊಟ್ಟ ಸಂದೇಶವನ್ನು ಸತ್ಸಂಗದ ಮೂಲಕ ಜನರಿಗೆ ತಿಳಿಸುವುದೇ ಈ ಮೂಲ ಮಂದಿರದ ಮೂಲ ಉದ್ದೇಶವಾಗಿರ್ತದೆ. ಇಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ, ನಾನು ಭಕ್ತಾದಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು, ಬ ಈ ಮಂದಿರಕ್ಕೆ, ಬಾಬಾ ಮಂದಿರಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಅವರೇ ಸ್ವತಃ, ಭಕ್ತಾದಿಗಳೇ ಸ್ವತಃ ಪೂಜೆ ಮಾಡಿಕೊಳ್ಳುವಂಥ ಅವಕಾ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಇಲ್ಲಿ ಈ ನಾಲ್ಕು ಜನ ಗುರುಗಳ ಪಾದುಕೆಗಳನ್ನು ಒಂದು ಕಡೆ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಬರುವಂಥ ಭಕ್ತಾದಿಗಳು ಆ ಪಾದುಕೆಗಳಿಗೆ ಅವರೇ ಸ್ವತಃ ಟೆಂಕಾಯಿ ಕರ್ಪೂರ ತಂದಿರ್ತಕ್ಕಂಥ ಪೂಜೆ ಮಾಡ್ಕೊಳ್ಳೋಕೆ ಅವರಿಗೆ ಆ ಭಕ್ತಿ, ಆ ಬ ಗುರುಗಳ ಪಾದುಕೆಗಳಿಗೆ ಪೂಜೆ ಮಾಡ್ಕೊಳ್ಳೋದ್ರಿಂದ ಆ ಅವ್ರಿಗೆ ಆ ಒಂದು ಆಧ್ಯಾತ್ಮಿಕ ಒಂದು ಭಕ್ತಿ ಭಾವನೆ ಬರುತ್ತೆ ಅಂತಕ್ಕಂಥದ್ದಕ್ಕಾಗಿ ಗುರುಗಳಿಗೆ ಆ ಪಾದುಕೆಗಳಿಗೆ ಪೂಜೆ ಮಾಡೋಕೆ ಅವಕಾಶ ಕಲ್ಪಿಸಲಾಗಿದೆ. ಮತ್ತು ಮಂದಿರಗಳನ್ನು ನಿರ್ಮಿಸಿ ಕ ಲೋಕ ಕಲ್ಯಾಣಾರ್ಥಕವಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಇದರಿಂದ ಗುರುಗಳ ಒಂದು ಪಾದಸೇವೆ ಮುಖಾಂತರ ಜನಗೆ ಆಶೀರ್ವಾದ ದೊರೆಯಲಿ ಅಂತಕ್ಕಂಥ ವಿಚಾರ. ಮತ್ತೊಂದು ವಿಚಾರ ನಾನು ಇಲ್ಲಿ ಶುಭ ಒಂದು ನಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಿರಡಿ ಸಾಯಿಬಾಬಾ ಆಶೀರ್ವಾದದೊಂದಿಗೆ ಇಲ್ಲಿ ಶುಭ ಕಾರ್ಯಗಳಿಗೆ ವಿಶ ಅವಕಾಶ ಕಲ್ಪಿಸಲಾಗಿದೆ. ಏನು ಒಂದು ಮಾಧ್ಯಮ ವರ್ಗದವರು ಮತ್ತು ಒಂದು ಮದುವೆ ಮತ್ತು ಮಾಡಬೇಕಾದ್ರೆ ನಮ್ಮಲ್ಲಿ ಒಂದು ಮದುವೆ, ನಾಮಕರಣ, ಹುಟ್ಟುಹಬ್ಬ ಈ ಥರ ಮಾಡಬೇಕಾದ್ರೆ ವಿಶೇ ಬಹಳಷ್ಟು ಹಣ ಖರ್ಚಾಗ ವ್ಯಯ ಆಗುತ್ತೆ ಅಂತ ಅದಕ್ಕೆ ನಾವು ಅವಕಾಶ ಇಲ್ದಂಗೆ ಈ ಸಾಯಿ ಮಂದಿರದಲ್ಲಿ ಈ ಬಾಬಾ ಕೃಪೆಯಿಂದ ನಿಶ್ಚಿತಾರ್ಥ, ಮದುವೆ, ನಾಮಕರಣ, ಹುಟ್ಟುಹಬ್ಬ, ಸನ್ಮಾನ ಅಂತ ಈ ಶುಭ ಕಾರ್ಯಗಳಿಗೆ ಮಾಡಿಕೊಳ್ಬೋದು. ಈ ನಮ್ಮ ಆಶ್ರಮದಲ್ಲಿ ಬಹಳ ವಿಶೇಷವಾದ ಶುಭ ಕಾರ್ಯಗಳಿಗೆ ವಿಶೇಷವಾದಂಥ ಪ್ರಾಣಾಂಗ ಇದೆ. ಒಂದೇ ಸಲ ಸುಮಾರು ಇನ್ನೂರೈವತ್ತು ಜನ ಊಟಕ್ಕೆ ಕುಳಿತುಕೊಳ್ಳೋದು ಊಟದ ವ್ಯವಸ್ಥೆ ಮಾಡಲಾಗಿದೆ. ಸಾವಿರಾರು ಮಂದಿಗೆ ಅಡುಗೆ ಮಾಡತಕ್ಕಂಥ ಎಲ್ಲ ನಮ್ಮಲ್ಲಿ ಪಾತ್ರೆ ವಿಚಾರಗಳು ಎಲ್ಲ ಇದೆ. ಅಡುಗೆ ಕೋಣೆ ಇದೆ. ವಿಶ್ರಾಂತಿ ಪಡೆಯಲು ಮೂರು ವಿಶಾಲವಾದ ಕೊಠಡಿಗಳಿದೆ. ಇಪ್ಪತ್ನಾಲ್ಕು ಗಂಟೆ ನಿರಂತರ ನೀರಿನ ವ್ಯವಸ್ಥೆ ಇರ್ತದೆ. ಸ್ವಚ್ಛತೆ ಮತ್ತು ಶುಚಿತ್ವಕ್ಕೆ ನಮ್ಮ ವಿಶೇಷ ಗಮನ ಇರ್ತದೆ. ಆಮೇಲೆ ಭಕ್ತಾದಿಗಳ ಮೂಲ ಸೌಕರ್ಯವಾದಂಥ ಸ್ವ ಪ್ರತ್ಯೇಕ ಶೌಚಾಲಯಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಸದುಪಯೋಗವನ್ನು ನಮ್ಮ ಸುತ್ತಮುತ್ತಲಿನ ಸಾರ್ವಜನಿಕರು ಉಪಯೋಗ ಪ್ರಯೋಗ ಪಡೆಯಬೇಕಾಗಿ ಅವರೆಲ್ಲರನ್ನು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ದೇವಾಲಯವನ್ನು ತೆಗೆದಿರುವ ಮತ್ತು ವಿಶೇಷ ವಿಚಾರ ಏನೆಂದರೆ, ಪ್ರತಿ ಸೋಮವಾರದಿಂದ ಶನಿವಾರದವರೆಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಒಂದು ಗಂಟೆ ತನಕ ಮಂದಿರ ನಾವು ತೆರೆದಿರ್ತೇವೆ. ಬಂದು ಗುರುಗಳ ದರ್ಶನ ಪಡೆಯಬಹುದು. ಅದೇ ಥರ ಪ್ರತಿ ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ವಿಶೇಷವಾದಂಥ ಪೂಜೆ ಮಾಡಿಕೊಳ್ಳೋ ಕಲ್ಪಿಸಲಾಗಿದೆ. ರಾತ್ರಿ ಏಳು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆ ತನಕ ಪ್ರತಿ ದಿವಸ ಅಖಂಡ ಭಜನೆ ಇರುತ್ತದೆ. ಭಜನಾ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಇದ್ದ ಮಾಡೋದಕ್ಕೆ ಅವಕಾಶ ಇದು ಮಾಡ್ತಾ ಇರ್ತೀವಿ. ಈ ಮಾಡಿ ಬ ಜನಗಳ ಆಧ್ಯಾತ್ಮಿಕ ಕಡೆಗೆ ಮತ್ತು ನಮ್ಮ ಸತ್ವಕ ಕಲಾವಿದರು ಬಹಳಷ್ಟು ನನಗೆ ಸಹಕಾರ ಕೊಡ್ತಾ ಇದ್ದಾರೆ. ಪ್ರತಿ ವಾರ ವಾರ ಒಂದು ಕಲಾ ತಂಡ ಬರ್ತಾ ಇದೆ. ಕಲಾ ತಂಡದಲ್ಲಿ ಭಜನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಗುರುವಾರ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ, ಅವರಿಗೆ ಆಗಮಿಸ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರುತ್ತದೆ. ಆಮೇಲೆ ಎಲ್ಲ ಭಕ್ತಾದಿಗಳು ನಾವು ಒಂದು ಪವಿತ್ರವಾದ ಕ್ಷೇತ್ರದ ದಾನ ಅಂದರೆ ಶ್ರೇಷ್ಠವಾದ ದಾನ ಅನ್ನದಾನ. ಅನ್ನದಾನಕ್ಕಾಗಿ ಸಹಾಯ ಮಾಡ್ತಾ ಇಚ್ಛಿಸತಕ್ಕಂಥ ಎಲ್ಲ ಭಕ್ತಾದಿಗಳು ಅವರ ಇಚ್ಛಾನುಸಾರ ಸಹಾಯವನ್ನು ಮಾಡ್ಬೋದು.
ಆಮೇಲೆ ಇದು ಅಲ್ಲದೆ ಪ್ರತಿ ಹುಣ್ಣಿಮೆ ಪ್ರತಿ ಹುಣ್ಣಿಮೆ ದಿವಸ ಅಖಂಡ ಪೂಜೆ ಮತ್ತು ರಾತ್ರಿ ಏಳು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆ ತನಕ ನಾವು ಇಲ್ಲಿ ಆ ಹುಣ್ಣಿಮೆಯ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ಇಷ್ಟು ಈ ಕ್ಷೇತ್ರದ ಒಂದು ಮೂಲ ಒಂದು ಉದ್ದೇಶವಾಗಿದೆ. ಆದ್ದರಿಂದ ಎಲ್ಲ ಈ ಪಂಚ್ ಟಿ ವಿಯ ಮುಖಾಂತರ ನಾನು ನಮ್ಮ ಸಾರ್ವಜನಿಕರಲ್ಲಿ ಭಕ್ತಾದಿಗಳು ವಿನಂತಿಸ್ಕೊಳ್ಳೋದೇನಪ್ಪ ಅಂದರೆ, ಇದು ಭಾಳ ಪವಿತ್ರವಾದ ಕ್ಷೇತ್ರವಾದ್ದರಿಂದ ನಿರಂತರವಾಗಿ ಗುರುವಾರ ದಿವಸ ಬೆಳಗ್ಗೆ ವಾರಕ್ಕೊಂದು ಸಲ ಗುರುವಾರ ದಿವಸ ಬಂದು ಗುರುಗಳಿಗೆ ಪಾದಕೆಗಳಿಗೆ ಪೂಜೆ ಮಾಡಿಕೊಂಡು ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮ ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಗುರುವಾರ ದಿವಸ ವಿಶೇಷ ಪೂಜಾ ವ್ಯವಸ್ಥೆ ಇರೋದರಿಂದ ಬರಬೇಕು ವಿನಂತಿ. ಏನು ಹೆಚ್ಚಿನ ಒಂದು ದರದ ಏನೋ ದೇವಸ್ಥಾನಕ್ಕೆ ಅವರ ಸಹಿತ ಕೊಡ್ತಕ್ಕಂಥ ಸಲ್ಲ ಅಲ್ಪ ಸಹಾಯದಿಂದ ದೇವಸ್ಥಾನ ಮೇಂಟೆನೆನ್ಸ್ಗೆ ವಿದ್ಯುತ್ ಶಕ್ತಿ ಖರ್ಚು, ನೀರಿನ ವ್ಯವಸ್ಥೆ ಮತ್ತು ಸ್ವಚ್ಛತೆಗೆ ಕೊಡ್ತಕ್ಕಂಥ ವ್ಯವಸ್ಥೆಗಳನ್ನು ಅದಕ್ಕಾಗಿ ಸ್ವಲ್ಪ ಮಟ್ಟಿಗೆ ಒಂದು ಇದನ್ನು ಸಹಾಯ ಮಾಡಿ ಅವರು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಎಲ್ಲರೂ ಜನ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತೇಳಿ ಹೇಳಿ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.